ವು ನಾ ರಮೇಶ್ ಜಾಗೆ ಸುಲ್ಸ್ದೆ ನೀವು ನಿಮ್ಮ ಶಕ್ತಿ ಸುಲಿಸುತ್ತೆ ನಮ್ಮ ಏನೋ ನಿರ್ಣಯ ಸಂಬಂಧ ಏನೋ ಆ ಸಂಬಂಧ ಏನೋ ಅವ್ನು ಫೈದೆ ಆಗ್ತದೆ ಫೈದೆ ಆದ ನಾವು ಅದೊಂದು ಇದ್ದ ಇವೊಂದು ಕಣೆ ಕೊನೆ ಹತ್ತು ನಿಮಿಷ ಬಂದರು ನಮ್ಮ ಪೀಡ ಹೋಗ್ತದೆ ಬಿ ಜೆ ಪಿಯಿಂದ ಇಲ್ಲಿ ಅಂದರೆ ಬಾಸ್ ಬಟ್ಟೆ ಲೀಡ್ರಾಕ್ ಅವನು ಅಲ್ಲಿ ಒಂದು ಕಿಡ ಐದು ವರ್ಷ ಎಮ್ ಎಲ್ ಎ ಆಗಿರ್ಬೋದು ಅವ್ನು ವ್ಯಕ್ತಿತ್ವ ಅವ್ನಿಗೆ ಏನೇ ಕಾಂಗ್ರೆಸ್ ಹೋಗಿ ಎಮ್ ಎಲ್ ಆಗಿರ್ಬೋದು ವರ್ಷ ಸಮಾಧಾನ ಕೊಟ್ಟಿರ್ಬೋದು ಬಟ್ ಬಿ ಜೆ ಪಿ ನಮ್ಮ ಪೀಡ ಹೋಯಿತು ನಿಪಾಸಿದ್ರೆ ನಮ್ಮ ಪೀಡ ಹೋಗೋದು ಕಾಂಗ್ರೆಸ್ ಪೀಡ ಇತ್ತ ಈ ಕಡೆ ಬೀಗ ಬರೋದಕ್ಕೆ ನಾವೇ ಅದಕ್ಕೆ ಆಸ್ತು ಕೊಡೋದಿಲ್ಲ ನಾವೇನು ಅದರ ಕಡೆ ನಮ್ಮ ಕಡೆ ನಾವೇ ನಮ್ಮ ಕಡೆ ಬರೋಕೆ ವಿಚಾರದಿದ್ದೆ ಅದನ್ನು ನಮಗೆ ನಾನು ಅಷ್ಟೇ ಈಸಿ ಇಲ್ಲ ಅವಾಗ ಸ್ಟಾರ್ಟಿಂಗ್ ಬಿ ಜೆ ಪಿ ಆಗಿಂತ ಈಗಿನ ಬಿಜೆಪಿ ನಮ್ಮ ಸ್ಥಾನಮಾನದ ಬಗ್ಗೆ ಭಾಳ ನಾವು ದೇವ್ರಿಗೆ ಶಕ್ತಿ ಕೊಟ್ಟನು ನಮ್ಮ ಶಕ್ತಿಯಿಂದ ಪ್ರಯತ್ನ ಮಾಡಿ ನಾವು ಬ್ಲಾಕ್ ಮಾಡ್ತು ಅಷ್ಟು ಮೆಚ್ಚಿಗೆ ಬಂದ್ರೆ ದೇವ್ರು ಬುದ್ಧಿ ಕೊಟ್ಟಾಗ ನೋಡೋಣ ಆ ಟೈಮ್ ದೇವ್ರಿಗೆ ಬುದ್ಧಿ ಕೊಟ್ಟಾಗ ನೋಡೋಣ ಅದಕ್ಕೆ ಅದಕ್ಕೆ ಈ ಫ್ಯಾಕ್ಟ್ರಿ ಬಗ್ಗೆ ನಾವು ಭಾಳ ಬಾಳ ಹೆಚ್ಚು ಹೇಳೋದಿಲ್ಲ ಯಾಕಂದ್ರೆ ಭಾಳಷ್ಟು ಮಾಧ್ಯಮದ ಕೆಲವೊಂದು ಮಿತ್ರರು ಕರೆಕ್ಟ್ ಅಂಡ್ ಪೀಸ್ ಮಾಡಿ ಏನಾದ್ರು ಹದಿರ್ತಾರೆ ಅದಕ್ಕೆ ಉತ್ತರ ಕರ್ನಾಟಕ ನ್ಯೂಸ್ ಇದು ಕನ್ನಡದ ಉಸಿರು